ರಾಮಾಯಣ ವನವಾಸದಲ್ಲಿ ಸೀತೆ ಸೀರೆ ಬದಲಾಯಿಸಲಿಲ್ಲ ಏಕೆ? ಸೀತೆ ಸೀರೆಗೆ ಸಂಬಂಧಿಸಿದ ರಹಸ್ಯವಾದರೂ ಏನು? ವಾಲ್ಮೀಕಿ ರಾಮಾಯಣದ ಪ್ರಕಾರ 14 ವರ್ಷಗಳ ಕಾಲ ರಾಮನು ವನವಾಸಕ್ಕೆಂದು ಹೋಗಲು ಸಿದ್ಧನಾಗುತ್ತಾನೋ ಆ ಸಮಯದಲ್ಲಿ ಆತನ ಪತ್ನಿ ಸೀತಾದೇವಿ ಮತ್ತು ಸಹೋದರ ಲಕ್ಷ್ಮಣ ಕೂಡ ಆತನ ನಿರ್ಧಾರಗಳನ್ನು ಅನುಸರಿಸಿ ಅವನೊಂದಿಗೆ ತೆರಳುತ್ತಾರೆ. ಸೀತಾದೇವಿಯು ತನ್ನ ಪತಿಯೊಂದಿಗೆ ಕಾಡಿನಲ್ಲಿ ವಾಸಿಸಲು ನಿರ್ಧರಿಸುವ ಮೂಲಕ ಉತ್ತಮ ಅರ್ಧಾಂಗಿ ಎಂದು ಕರೆಸಿಕೊಳ್ಳುತ್ತಾಳೆ. ವನವಾಸಕ್ಕೆ ಹೋಗುವ ನಿಯಮಗಳ ಪ್ರಕಾರ ಅವರು ತಮ್ಮ ಎಲ್ಲ ಐಷಾರಾಮಿ ವಸ್ತುಗಳನ್ನು ನಿರಾಕರಿಸಿ ಹೋಗಬೇಕಾಗಿತ್ತು. ಹಾಗಾಗಿ ಮೂವರು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಸನ್ಯಾಸಿಗಳಂತೆ ಕಾಡಿಗೆ ಹೋಗುತ್ತಾರೆ. ಆದರೆ ಸೀತೆ ಧರಿಸಿದ ಸೀರೆಯ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ಸೀತೆ ರಾಮನೊಂದಿಗೆ ವನವಾಸಕ್ಕೆ ಹೋಗುವಾಗ ಯಾವುದೇ ಸೀರೆಯನ್ನು ತೆಗೆದುಕೊಂಡು ಹೋಗಿರಲಿಲ್ಲ. ಆಕೆ ಒಂದೇ ಸೀರೆಯಲ್ಲಿ 14 ವರ್ಷಗಳನ್ನು ಕಳೆದಳೆ. ಏನಿದರ ರಹಸ್ಯ ನೋಡೋಣ. ರಾಮ, ಲಕ್ಷ್ಮಣ ಮತ್ತು ಸೀತೆ ಶೃಂಗವೇರಪುರದಲ್ಲಿ ದೋಣಿಯ ಮೂಲಕ ಗಂಗಾ ನದಿಯನ್ನು ದಾಟಿದ ನಂತರ ಅವರು ಪ್ರಯಾಗ್ರಾಜನ್ನು ತಲುಪುತ್ತಾರೆ. ಅಲ್ಲಿಂದ ಶ್ರೀರಾಮನು ಪ್ರಯಾಗ ಸಂಗಮ ಬಳಿ ಯಮುನಾ ನದಿಯನ್ನು ದಾಟಿ ನಂತರ ಚಿತ್ರಕೂಟವನ್ನು ತಲುಪಿದನು. ರಾಮನ ಮನವೊಲಿಸಿ ಮನೆಗೆ ಹಿಂದಿರುಗುವಂತೆ ಮಾಡಲು ಭರತನು ತನ್ನ ಸೇನೆಯೊಂದಿಗೆ ಆಗಮಿಸುವ ಸ್ಥಳವೇ ಚಿತ್ರಕೂಟ. ಆಗಲೂ ರಾಮ ಹಿಂದಿರುಗದೇ ಇದ್ದಾಗ ರಾಮನ ಚರಣ ಪಾದುಕೆಯನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಿ ರಾಜರು ಕುಳಿತುಕೊಳ್ಳುವ ಸ್ಥಾನದಲ್ಲಿಟ್ಟು ತಾನು ರಾಜ್ಯವನ್ನು ಆಳುತ್ತಾನೆ. ಅತ್ರಿ ಋಷಿಯ ಆಶ್ರಮವು ಚಿತ್ರಕೂಟದ ಬಳಿ ಸತ್ನಾದಲ್ಲಿತ್ತು. ಅನಸೂಯೆಯ ಪತಿ ಮಹರ್ಷಿ ಅತ್ರಿಯು ಚಿತ್ರಕೂಟದ ತಪೋವನದಲ್ಲಿ ವಾಸಿಸುತ್ತಿದ್ದರು. ಶ್ರೀರಾಮನು ಸತ್ನಾದ ರಾಮವನ ಎಂಬ ಸ್ಥಳದಲ್ಲಿ ತಂಗಿದ್ದನು. ಅಲ್ಲಿಯೇ ಅತ್ರಿ ಮಹರ್ಷಿಗಳು ಮತ್ತೊಂದು ಗುಡಿಸಲನ್ನು ಮಾಡಿಕೊಂಡು ತಾವು ವಾಸವಾಗಿದ್ದರು. ಸೀತೆ ಮತ್ತು ಅತ್ರಿ ಋಷಿಯ ಪತ್ನಿ ಅನಸೂಯಳು ಜೊತೆಯಲ್ಲೇ ಇದ್ದಾಗ ಸೀತೆಗೆ ಪತಿವ್ರತ ಧರ್ಮದ ಕುರಿತು ಜ್ಞಾನವನ್ನ ನೀಡಿದ್ದಳು. ಸತಿ ಅನಸೂಯ ಪರಿಶುದ್ಧತೆಯ ಅತ್ಯುನ್ನತ ಸ್ಥಾನಮಾನವನ್ನು ಹೊಂದಿದ್ದಳು. ಅವಳು ದತ್ತಾತ್ರೇಯ, ಚಂದ್ರದೇವ ಮತ್ತು ದೂರ್ವಾಸ ಋಷಿಗಳ ತಾಯಿಯಾಗಿದ್ದಳು. ಅನಸೂಯಳು ಸೀತೆಗೆ ತಾಯಿಯ ಪ್ರೀತಿಯನ್ನು ನೀಡುವ ಮೂಲಕ ಪತಿವ್ರತಾ ಮಾರ್ಗವನ್ನು ಕಲಿಸಿದ್ದಳು. ಇದಲ್ಲದೆ ತಾಯಿ ಅನಸೂಯಾಳು ಸೀತಾದೇವಿಗೆ ದೈವಿಕ ಸೀರೆಯನ್ನು ಸಹ ಉಡುಗೊರೆಯಾಗಿ ನೀಡಿದ್ದಳು. ತಾಯಿ ಅನಸೂಯಾಳ ತಪಸ್ಸಿಗೆ ಮೆಚ್ಚಿ ಅಗ್ನಿದೇವನೇ ಈ ಸೀರೆಯನ್ನು ನೀಡಿದ್ದನೆಂದು ಹೇಳಲಾಗುತ್ತದೆ.
ಈ ಸೀರೆಯ ವಿಶೇಷತೆ ಏನೆಂದರೆ ಇದು ಎಂದಿಗೂ ಹರಿಯುವುದಿಲ್ಲ, ಎಂದಿಗೂ ಕೊಳೆಯಾಗುವುದಿಲ್ಲ. ಅದರ ಮೇಲೆ ಯಾವುದೇ ರೀತಿಯಾದ ಕಲೆ ಉಳಿಯದೇ ಇರುವಂತಹ ಸೀರೆ ಇದಾಗಿದೆ. ಯಾಕೆಂದರೆ ಈ ಸೀರೆಗೆ ಸಾಕ್ಷಾತ್ ಅಗ್ನಿದೇವನ ಆಶೀರ್ವಾದವಿತ್ತೆಂದು ಹೇಳಲಾಗಿದೆ. ಈ ಕಾರಣಕ್ಕಾಗಿ ಸೀತಾದೇವಿ 14 ವರ್ಷಗಳ ವನವಾಸದಲ್ಲಿದ್ದಾಗ ಅವಳ ಸೀರೆಯಲ್ಲಿ ಯಾವುದೇ ದೋಷಗಳಿರಲಿಲ್ಲ. ಸೀತಾದೇವಿಯು ವನವಾಸದ ಸಮಯದಲ್ಲಿ ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಬಂದಾಗ ಈ ಸೀರೆಯನ್ನು ಅತ್ರಿ ಮಹರ್ಷಿಯ ಪತ್ನಿ ಉಡುಗೊರೆಯಾಗಿ ನೀಡಿದ ಸೀರೆಯಾಗಿದೆ. ಈ ದೈವಿಕ ಶಕ್ತಿಯುಳ್ಳ ಸೀರೆಯನ್ನು ಉಟ್ಟುಕೊಂಡೇ ಸೀತಾದೇವಿಯು ಸಂಪೂರ್ಣ ವನವಾಸದ ದಿನಗಳನ್ನು ಕಳೆಯುತ್ತಾಳೆ. ಸೀತಾದೇವಿಯು ಈ ಸೀರೆಯನ್ನು ತೊಟ್ಟು ಕಾಡಿನಲ್ಲಿ ಎಲ್ಲಿಗೇ ಹೋದರೂ ಅದಕ್ಕೆ ಏನೂ ತೊಂದರೆ ಉಂಟಾಗುವುದಿಲ್ಲ. ಈ ಕಾರಣಕ್ಕಾಗಿ ಸೀತಾದೇವಿಯ ಬಟ್ಟೆ ಎಂದಿಗೂ ಕೊಳಕನ್ನು ಹೊಂದಿರುವುದಿಲ್ಲ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.